ನೀವು ಈ ಎಣ್ಣೆಯನ್ನು ತಂದಿಟ್ಕೊಂಡು ಬಳಸಿ ನೋಡಿ, ಸಾಕಷ್ಟು ಸಮಸ್ಯೆಗಳಿಗೆ ಪಟ್ ಅಂತೇಳಿ ಪರಿಹಾರ ಅನ್ನೋದು ಸಿಗುತ್ತೆ. ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಚೈತನ್ಯ ಬೆಳ್ಳುಳ್ಳಿ ತೈಲ. ಈ ತೈಲ ಎಲ್ಲಿ ಸಿಗುತ್ತೆ ಅಂತ ನೀವು ಕೇಳೋದಾದರೆ, ಮಲೆನಾಡಿನ ಭಾಗದಲ್ಲಿ ಧರ್ಮಸ್ಥಳ, ಕುಕ್ಕೆ, ಹೊರನಾಡು, ಕಳಸ ಈ ರೀತಿ ದಕ್ಷಿಣ ಕನ್ನಡದಲ್ಲಿ ಆ ಭಾಗಗಳಲ್ಲಿ ಎಲ್ಲ ರೀತಿಯ ಪೂಜಾ ಸಾಮಗ್ರಿ ಅಂಗಡಿಗಳಲ್ಲಿ, ಗಂದಿಗೆ ಅಂಗಡಿ ಅಂತ ಕರೀತಾರೆ, ಪಲ್ಸಾರಿ ಅಂಗಡಿ ಅಂತ ಕರೀತಾರೆ, ಅಲ್ಲಿ ಬೆಳ್ಳುಳ್ಳಿ ತೈಲ ಕೊಡಿ ಅಂತಂದರೆ ಕೊಡ್ತಾರೆ. ಅದರಲ್ಲಿ ಚೈತನ್ಯ ಬ್ರ್ಯಾಂಡ್ ಚೆನ್ನಾಗಿದೆ ಅಂತೇಳಿ ನಾನು ಕೇಳ್ಪಟ್ಟಿದ್ದೀನಿ. ನೋಡಿ, ಇಲ್ಲಿ ಇದನ್ನು ಕಣ್ಣಿನ ಭಾಗದಲ್ಲಿ ಹಚ್ಚಕ್ಕೆ ಹೋಗಬಾರ್ದು, ಮಕ್ಕಳಿಂದ ಇದನ್ನು ಸ್ವಲ್ಪ ದೂರ ಇಡಿ. ಮೈಗ್ರೇನ್ ತಲೆನೋವಿಗೆ ಇದರ ಒಂದು ಘಮವನ್ನು, ವಾಸನೆಯನ್ನು ನೋಡಿದರೆ ಸಾಕು, ಪರಿಹಾರ ಅನ್ನೋದು ಸಿಗುತ್ತೆ. ಉಗುರು ಸುತ್ತು, ಅದಕ್ಕೂ ಕೂಡ ಇದನ್ನು ಹಚ್ಚಿದರೆ ಪರಿಹಾರ ಸಿಗುತ್ತೆ. ಮೂಗೇನಾದರೂ ಕಟ್ಟಿದ್ರೂ ಕೂಡ ಇದರ ಒಂದು ವಾಸನೆಯನ್ನು ತೆಗೆದುಕೊಳ್ಳೋದ್ರಿಂದ, ಇದ್ರ ಸ್ಮೆಲ್ಲನ್ನು ಇನ್ಹೇಲ್ ಮಾಡೋದ್ರಿಂದ ಪಟ್ ಅಂತೇಳಿ ರಿಸಲ್ಟ್ ಸಿಗುತ್ತೆ. ಅದಷ್ಟೆಲ್ಲ ಹುಳುಕಡ್ಡಿ ಆಗಿರುತ್ತಲ್ಲ, ಹುಳುಕಡ್ಡಿ ಭಾಗಕ್ಕೆ ಇದನ್ನು ಹಚ್ಚೋದ್ರಿಂದ ಕೂಡ ಪರಿಹಾರ ಅನ್ನೋದು ಸಿಗುತ್ತೆ. ಸೆಕೆಂಡಲ್ಲಿ ಇದ್ರ ರಿಸಲ್ಟ್ ಗೊತ್ತಾಗುತ್ತೆ. ಸ್ಟಾರ್ಟಿಂಗ್ನಲ್ಲಿ ನೀವು ಇದನ್ನು ಸ್ಮೆಲ್ ಮಾಡಬೇಕಾದ್ರೆ ಆದಷ್ಟು ಸ್ವಲ್ಪ ದೂರದಿಂದನೇ ಸ್ಮೆಲ್ ಮಾಡಿ, ತುಂಬಾ ಸ್ಟ್ರಾಂಗ್ ಇರುತ್ತೆ ಈ ಒಂದು ರೆಮಿಡಿ. ಯಾವ ಥರ ಯೂಸ್ ಮಾಡೋದು ಅಂತೇಳಿ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಯಾರೇನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಿದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವೀಕ್ಷಕರೇ, ಜಸ್ಟ್ ಇದು ಒಂದು ಐವತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಬೇರೆ ಕಂಪ್ನಿದು ಸಿಗುತ್ತೆ, ಬಟ್ ಚೈತನ್ಯ ಬ್ರ್ಯಾಂಡ್ ಅವ್ರದ್ದು ತುಂಬಾ ಚೆನ್ನಾಗಿರುತ್ತೆ. ಹರ್ಬಲ್ ಮೆಡಿಸಿನ್, ಸೊ ಯಾವುದೇ ರೀತಿಯ ಒಂದು ಸೈಡ್ ಎಫೆಕ್ಟ್ಸ್ ಅನ್ನೋದಿರೋದಿಲ್ಲ.
ಅರ್ಧ ತಲೆನೋವೇನಾದರೂ ಆಗಿದ್ದರೆ ಇದರ ಒಂದು ವಾಸನೆಯನ್ನು ನೀವು ಮೂಗಿನ ಮೂಲಕ ಎಳೆಯೋದ್ರ ಜೊತೆಗೆ.
ಸ್ಕಿನ್ ಮೇಲೂ ಕೂಡ ಅಪ್ಲೈ ಮಾಡ್ಕೊಳ್ಬಹುದು. ನಾನು ಮಾಡ್ಕೊಂಡಿದ್ದೀನಿ, ಬಟ್ ತುಂಬ ಸ್ಟ್ರಾಂಗಾಗೆಲ್ಲ ಹಚ್ಕೊಳ್ಳೋಕೆ ಹೋಗಬೇಡಿ, ತುಂಬ ಸ್ಟ್ರಾಂಗ್ ಇರೋವಂಥ ಮೆಡಿಸಿನ್. ಸೊ ನಾವು ಹೊರನಾಡಿಗೆ ಹೋಗಿದ್ವಲ್ಲ, ಸೊ ಅಲ್ಲಿ ಈ ಒಂದು ಮೆಡಿಸಿನ್ ಬಗ್ಗೆ ನನಗೆ ಹೇಳಿದರು, ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂಥೇಳಿ, ಸಾಧ್ಯ ಆದರೆ ತೊಗೊಂಡು ಬಳಸಿ ಅಂಥೇಳಿ ನಮ್ಮ ಹಿರಿಯರೊಬ್ಬರು ತಿಳಿಸ್ಕೊಟ್ಟಿದ್ರು. ಸೊ ಅವ್ರು ತಿಳಿಸಿದ್ರಿಂದ ನಾನು ಈ ಒಂದು ರೆಮಿಡಿಯನ್ನು ತೊಗೊಂಡು ಬಳಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಅದ್ರ ಜೊತೆಗೆ ಜಿಂಜರ್ ಚಾಟ್, ಈ ಗಂಟ್ಲಲ್ಲಿ ಕಿಚ ಕಿಚ ಅಂತಿರುತ್ತೆ ಅಂತೆಲ್ಲ ಹೇಳಿ ಕೆಲವರು ಕಮೆಂಟ್ ಮಾಡ್ತಿರ್ತೀರಾ, ಅಥವಾ ಅಜೀರ್ಣದ ಸಮಸ್ಯೆ, ಇದಕ್ಕೆಲ್ಲ ಈ ಜಿಂಜರ್ ಚಾಟನ್ನು ಅಗಿಬಾರ್ದು. ನೋಡಿ, ಈ ಥರ ಇರುತ್ತೆ. ಈ ಥರದನ್ನು ಒಂದೊಂದು ಚೂಪಿದ್ರೆ ಸಾಕು, ನಿಮ್ಗೆ ಇಮಿಡಿಯೇಟಾಗಿ ಗಂಟ್ಲು ಕಿಚ ಕಿಚ ಅನ್ನೋದು ಕಡಿಮೆ ಆಗಿ ಒಂದು ರೀತಿಯ ವಾರ್ಮ್ ಫೀಲ್ ಆಗುತ್ತೆ, ಬಿಸಿ ಬಿಸಿ ಆದಂಥ ಅನುಭವ ಆಗುತ್ತೆ, ಕಿವಿಯೆಲ್ಲ ಬೆಚ್ಚಗಾಗುತ್ತೆ. ಸೊ ಇದು ಕೂಡ ಒಂದು ಒಳ್ಳೆಯ ಮನೆಮದ್ದಾಗಿ ಕೆಲಸ ಮಾಡುತ್ತೆ. ಈಗ ನೋಡಿ, ಕೆಮ್ಮು ನಿವಾರಣಾ ಚೂರ್ಣ ಅಂದರೆ ಈ ಮಕ್ಕಳಿಗೆಲ್ಲ ಕೆಮ್ಮು ಕಫ ಎಲ್ಲ ಕಟ್ಟುತ್ತಿರುತ್ತಲ್ಲ, ಅಂಥ ಮಕ್ಕಳಿಗೆ ಈ ಒಂದು ಚೂರ್ಣವನ್ನು ಬಳಸಬಹುದು. ಸೇಫ್ ಇರುತ್ತೆ. ಲವಂಗ, ಏಲಕ್ಕಿ, ಶುಂಠಿ, ಮೆಣಸು, ಹಿಪ್ಪಲಿ ಮತ್ತು ಚಾಪತ್ರೆ ಇದನ್ನೆಲ್ಲ ಹಾಕಿರ್ತಾರೆ. ಪ್ರೈಸ್ ಕೂಡ ನೋಡ್ತಿರ್ಬೋದು ನೀವಿಲ್ಲಿ, ಎಲ್ಲ ಕೂಡ ಕಡಿಮೆ ಪ್ರೈಸೇ ಇದೆ. ಇದನ್ನು ಯಾವ ರೀತಿ ಬಳಸೋದು ಅಂಥೇಳಿ ನಾನು ನಿಮ್ಮ ಜೊತೆಗೆ ಇವಾಗ ಶೇರ್ ಮಾಡ್ತೀನಿ. ಸೊ ಬನ್ನಿ ಕಂಟಿನ್ಯೂ ಮಾಡೋಣ ವೀಕ್ಷಕರೇ. ಮೊದಲನೇದಾಗಿ ಚೈತನ್ಯ ಬೆಳ್ಳುಳ್ಳಿ ಆಯಿಲ್, ಇದನ್ನು ಯಾವ ಥರ ಬಳಸೋದು ಅಂದರೆ ಜಸ್ಟ್ ಈ ಥರ ಬೆರಳ ಮೇಲೆ ಇದನ್ನು ಹಚ್ಕೋಬೇಕಾಗುತ್ತೆ. ಹಚ್ಕೊಂಡ ನಂತರ ರೋಲ್ ಆನ್ ಮಾಡ್ಕೊಳ್ಳೋದು ಇದು. ಸೊ ಹಿಂಗೆ ರೋಲ್ ಆನ್ ಥರ ಈ ಥರ ಹಚ್ಕೊಂಡು ಜಸ್ಟ್ ಹೀಗೆ ಅಂದ್ಕೊಂಡು ನೀವು ಲೈಟಾಗಿ ಸ್ಮೆಲ್ ತೊಗೊಳ್ಳಿ, ಅದು ಪಟ್ ಅಂತೇಳಿ ನಿಮ್ಮ ಮೂಗು ಕಟ್ಟಿದ್ರೂ ಕೂಡ ಬೇಗ ರಿಲೀಫ್ ಅನ್ನೋದು ಸಿಕ್ಬಿಡುತ್ತೆ. ಮತ್ತು ತಲೆನೋವು, ಮೈಗ್ರೇನ್ ತಲೆನೋವಾಗಿದ್ರೂ ಕೂಡ ಆದಷ್ಟು ಬೇಗ ರಿಸಲ್ಟ್ ಸಿಗುತ್ತೆ, ಬಟ್ ಕಡಿಮೆ ಪ್ರಮಾಣದಲ್ಲಿ ಬಳಸಿ. ನೆಕ್ಸ್ಟು ಬಂದ್ಬಿಟ್ಟು ನೋಡಿ ಚೂರ್ಣ, ಕೆಮ್ಮು ನಿವಾರಣಾ ಚೂರ್ಣ. ಇದನ್ನು ಒಂದು ಸ್ವಲ್ಪ ತೊಗೋಬೇಕಾಗುತ್ತೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು. ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ರೀತಿ ಲೇಹ್ಯ ಥರ ಆಗುತ್ತೆ. ಇದರಲ್ಲಿ ಅರ್ಧ ಸ್ಪೂನ್ ಆದರೂ ಕೂಡ ಸಾಕು ಮಕ್ಕಳಿಗೆ ಕೊಡ್ತೀರಾ ಅಂತಂದರೆ. ಸೊ ನಾನಿವಾಗ ಇದನ್ನು ನನ್ನ ಮಗುಗೆ ಕೊಡ್ತೀನಿ ನೋಡಿ. ಸೊ ಈ ವಿಡಿಯೋ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನೀವು ಕೂಡ ತೊಗೊಂಡು ಬಳಸಿ ಸದುಪಯೋಗ ಪಡಿಸ್ಕೊಳ್ಳಿ.